ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆ ಮಹಾನಗರ ಜಿಲ್ಲಾಧ್ಯಕ್ಷ ಅಂತ ಶ್ರೀಮತಿ ಸುತಾರವರು ಮತ್ತು ನಮ್ಮ ಜಿಲ್ಲೆಯ ಗ್ರಾಮಾಂತರ ಅಧ್ಯಕ್ಷರಾದಂಥ ಸುಭಾಷ್ ಗೌಡ ಪಾಟೀಲರು ಮತ್ತು ನಮ್ಮ ವಕ್ತಾರರು ಮತ್ತು ಭಾಳ ಮುಖ್ಯವಾಗಿ ಈಗ ನಮ್ಮ ಜಿಲ್ಲಾಧ್ಯಕ್ಷರು ಸಹಿತ ಭಾರತೀಯ ಜನತಾ ಪಾರ್ಟಿಯ ಮುಂದಿನ ಹೋರಾಟಗಳ ಬಗ್ಗೆ ಅವರೊಂದು ಪತ್ರಿಕಾಗೋಷ್ಠಿನೂ ಕರೆದಿದ್ದಾರೆ. ಅದರಲ್ಲಿ ಇನ್ನೂ ಡೀಟೇಲ್ಸ್ ಆದಂಥ ವಿಚಾರಗಳನ್ನು ಅವರು ಹೇಳ್ತಾರೆ. ಭಾಳ ಮುಖ್ಯವಾಗಿ ಇವತ್ತು ರಾಜ್ಯದಲ್ಲಿರುವಂಥ congress ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದ ಮೇಲೆ ಈ ಗ್ಯಾರಂಟಿ ಯೋಜನೆಯನ್ನು ಅನುಷ್ಠಾನ ಮಾಡಲಿಕ್ಕೆ ಹೋಗಿ ಅವರೇ ಹೇಳಿದಾಗೆ, ಸಿದ್ದರಾಮಯ್ಯವರು ಹೇಳಿದಾಗೆ ವರ್ಷಕ್ಕೆ 50,000ರಿಂದ 60,000 ಕೋಟಿವರೆಗೆ ಈ ಗ್ಯಾರಂಟಿ ಯೋಜನೆಗೆ ನಾವು ಹಣ ಕೊಡಬೇಕಾಗ್ತದೆ ಅನ್ನುವಂಥದ್ದನ್ನು ಬಜೆಟ್ ಮುಖಾಂತರ ಕೊಡುವಂಥ ಕೆಲಸ ಮಾಡ್ತಿದ್ದೀನಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಇದರಿಂದ ಇವತ್ತು ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತಾಯಿಲ್ಲ ಮತ್ತು ಹಣಕಾಸಿನ ಪರಿಸ್ಥಿತಿ ಭಾಳಷ್ಟು ಚಿಂತಾಜನಕ ಆಗಿದೆ. ಪ್ರತಿ ದಿವಸ ನೋಡ್ತಾ ಇದ್ದೇವೆ, ಭಾಳಷ್ಟು ಡಿಟಾರ್ಟಿಕ್ ಕಂಡೀಷನ್ ಇದೆ. ಅದರಿಂದ ಇವತ್ತು ಎಲ್ಲಿಯವರೆಗೆ ನೌಕರದಾರಿಗೆ ಪಗಾರ ಕೊಡುವಂಥ ಪರಿಸ್ಥಿತಿ ಉಳಿದಿಲ್ಲ ಮತ್ತು ಕಾಂಟ್ರಾಕ್ಟರ್ಸ್ಗೆ ಏನು ಕೆಲಸ ಮಾಡಿದಾರೆ ಅವರಿಗೆ ಬಿಲ್ ಪೇಮೆಂಟು ಸದ್ಯಕ್ಕೆ ಆಗ್ತಾಯಿಲ್ಲ. ಸುಮಾರು ಕಾಂಟ್ರಾಕ್ಟರ್ಸೇ ಹೇಳೋದು ಪ್ರಕಾರ ಅವರ ಅಸೋಸಿಯೇಷನ್ದವರು ಇಲ್ಲಿವರೆಗೆ ಸುಮಾರು 60,000 ಕೋಟಿಗಿಂತ ಹೆಚ್ಚು ಅವರ ಬಿಲ್ ಬಾಕಿ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಈ ರೀತಿಯಾದಂಥ ಪರಿಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಅನಿವಾರ್ಯವಾಗಿ ಏನಾಗಿದೆ, ಪ್ರತಿಯೊಂದು ಎಸೆನ್ಷಿಯಲ್ ಕಮಾಡಿಟೀಸ್, ಇವತ್ತು ಹಾಲು ಇರ್ಬೋದು, ಎಲೆಕ್ಟ್ರಿಸಿಟಿ ಇರ್ಬೋದು, ಸಾರಿಗೆ ಸಂಸ್ಥೆಯ ಓಡಾಟ ಇರ್ಬೋದು ಪ್ರಯಾಣಿಕರಿಗೆ, ಇದೆಲ್ಲವನ್ನು <clears throat> ದರ ಏರಿಕೆ ಮಾಡುವಂಥದ್ದು ಚಾಲು ಆಗಿದೆ. ಬಸ್ ದರ ಏರಿಕೆ ಆಯಿತು, ಆಮೇಲೆ ವಿದ್ಯುತ್ ಶಕ್ತಿ ದರ ಏರಿಕೆ ಆಯಿತು, ಈಗ ಹಾಲಿನ ದರ ಏರಿಕೆ, 1 ಲೀಟರ್ ಹಾಲಿಗೆ 4 ರೂಪಾಯಿ ಇವತ್ತು ಏರಿಕೆ ಮಾಡುವಂಥ ಕೆಲಸ ಸಿದ್ದರಾಮಯ್ಯ ಸರ್ಕಾರವರು ಮಾಡಿದ್ದಾರೆ. ಅದಕ್ಕೆ ಸಬೂಬು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಅದು ನಾವು ರೈತರಿಗೆ ನೇರವಾಗಿ ಅವರಿಗೆ ಕೊಡ್ತೀವಿ, 4 ರೂಪಾಯಿಯನ್ನು ನಾವು ದರ ಏರಿಕೆ ಮಾಡಿದ್ದೀವಿ, ಅದನ್ನು ನಾವು ನೇರವಾಗಿ ರೈತರಿಗೆ ಕೊಡ್ತೀವಿ, ಹೈನುಗಾರಿಕೆ ಮಾಡುವಂಥವ್ರಿಗೆ ನಾವು ಅದನ್ನು ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಾವೊಂದು ಪ್ರಶ್ನೆಯನ್ನು ಕೇಳ್ತೀನಿ ಸಿದ್ದರಾಮಯ್ಯವರು, ಇವತ್ತು ಫ್ರೀ ಬಸ್ಸು ಉಚಿತವಾಗಿ ಫ್ರೀಯಾಗಿ ಮಹಿಳೆಯರಿಗೆ ಇವತ್ತು ಪ್ರಯಾಣ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ, ವಿದ್ಯುತ್ ಶಕ್ತಿ ಫ್ರೀ ಕೊಡ್ತಾ ಇದ್ದೀರಿ. ನಾನು ಹೇಳುವಂಥದ್ದು, ಹಾಗಾದರೆ ರೈತರಿಗೂ ಸಹಿತಗೆ ಇವತ್ತು ಹೈನುಗಾರಿಕೆ ಮಾಡುವಂಥವ್ರಿಗೆ ಇವತ್ತು ವಿಶೇಷವಾದಂಥ ಈ ಒಂದು 4 ರೂಪಾಯಿ ಏನೋ ಹಣ ಕೊಡ್ತಿರಲ್ಲ ಅನುದಾನ, ಇವತ್ತು ಅದನ್ನು ನಿಮ್ಮ ಖಜಾನೆಯಿಂದ ತುಂಬಿಸಿರಲ್ಲ, ಜನಸಾಮಾನ್ಯರ ಮೇಲೆ ಭಾರ ಯಾಕೆ ಹಾಕ್ತೀರಿ ಅಂತ ನಾ ಪ್ರಶ್ನೆ ಕೇಳ್ತೀನಿ. ಜನಸಾಮಾನ್ಯರು ಹಿಂದೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಅವರೇ ಯಾವುದು ಚಾಲು ಮಾಡಿದ್ರು ಪ್ರೋತ್ಸಾಹಧನ ಅಂತ 2 ರೂಪಾಯಿ ಪ್ರತಿ ಲೀಟ್ರಿಗೆ ಕೊಡುವಂಥ ಕೆಲಸ ಯಾರು ಯಡಿಯೂರಪ್ಪನವ್ರು ಪ್ರಾರಂಭ ಮಾಡಿದ್ರು, ಅದು ಮುಂದಿನ ಮುಖ್ಯಮಂತ್ರಿಗಳು ಮುಂದುವರಿಸಿದ್ರು ಅದನ್ನು. ಅದೇ ರೀತಿ ಇವತ್ತು 4 ರೂಪಾಯಿ ಕೊಡಬೇಕಲ್ಲ, ಇವತ್ತು ನೀವು ಕೊಡ್ರಿ, ಹಂಗಾರೆ ನಿಮ್ಮ ಖಜಾನೆಯಿಂದ ಕೊಡ್ರಿ, ಜನಸಾಮಾನ್ಯರ ಮೇಲೆ ಯಾಕೆ ಈ ಭಾರವನ್ನು ಹಾಕ್ತೀರಿ ಅನ್ನುವಂಥ ಪ್ರಶ್ನೆಯನ್ನು ನಾನು ಸಿದ್ದರಾಮಯ್ಯವ್ರು ಕೇಳ್ತೀನಿ. ಆ ಹಿನ್ನೆಲೆಯಲ್ಲಿ ನಾ ಹೇಳುವಂಥದ್ದು, ಪ್ರತಿನಿತ್ಯ ದರ ಏರಿಕೆ, ಈ ಏಪ್ರಿಲ್ 1ರಿಂದ ಇವತ್ತಿನಿಂದ ಚಾಲು ದರ ಏರಿಕೆ, ಅದರಿಂದ ಜನ ಬೇಸತ್ತು ಹೋಗಿದ್ದಾರೆ, ರೋಷ ಹೋಗಿದ್ದಾರೆ. ಈ ಸರ್ಕಾರಕ್ಕೆ ಹಿಡಿ ಶಾಪ ಹಾಕುವಂಥ ಕೆಲಸ ಇವತ್ತು ಜನಸಾಮಾನ್ಯರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ಇವತ್ತು 5ನೇ ತಾರೀಕಿನಿಂದ ಇಡೀ ರಾಜ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ತಾರೆ ಮತ್ತು ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡುವಂಥದ್ದು, ಅಹೋರಾತ್ರಿ ಹೋರಾಟ ಮಾಡುವಂಥದ್ದು, ಇದೆಲ್ಲವನ್ನೂ ಈಗಾಗಲೇ ಚಾಕೌಟ್ ಮಾಡಿದ್ದಾರೆ. ಮತ್ತು ನಿನ್ನೆ ರಾಜ್ಯದ ಅಧ್ಯಕ್ಷ ಅಂತ ವಿಜೇಂದ್ರ ಅವರು ಸಹಿತ ಇದನ್ನು ಅನೌನ್ಸ್ ಮಾಡಿದ್ದಾರೆ ಮತ್ತು ಅದು ಹೋರಾಟಕ್ಕೆ ಅಣಿಯಾಗ್ತಾ ಇದ್ದಾರೆ. ನಮ್ಮ ಇಲ್ಲಿ ಇಬ್ಬರು ಜಿಲ್ಲಾಧ್ಯಕ್ಷರಿದ್ದಾರೆ, ಅವರು ಸಹಿತ ಬೆಳಗಾವಿ ಜಿಲ್ಲೆಯಲ್ಲಿ ಈ ಹೋರಾಟಕ್ಕೆ ಎಲ್ಲ ರೀತಿಯಾದಂಥ ತಯಾರಿ ಮಾಡ್ಕೊಂಡಿದ್ದಾರೆ. ಅಹೋರಾತ್ರಿ ಹೋರಾಟ, ದಿನನಿತ್ಯದ ಹೋರಾಟ, ಇದರ ಮುಖಾಂತರ ಜನಜಾಗೃತಿ ಮಾಡುವಂಥ ಕೆಲಸ ಮತ್ತು ಸರ್ಕಾರದ ವಿರುದ್ಧ ಇವತ್ತೇನು ಭಾರತೀಯ ಜನತಾ ಪಾರ್ಟಿ ಪ್ರೊಟೆಸ್ಟ್ ಏನಿದೆಯಲ್ಲ ಅದನ್ನು ತಿಳಿಸುವಂಥ ಕೆಲಸ ಮಾಡ್ತೀವಿ ಮತ್ತು ಜನಸಾಮಾನ್ಯರ ಕೂಗಾಗಿ ಇದನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಅದಕ್ಕಾಗಿ ಈ ಸರ್ಕಾರ ಒಂದು ಕಡೆ ದಿನನಿತ್ಯ ದರ ಏರಿಕೆ ಮಾಡುವಂಥದ್ದು ಒಂದು ಕಡೆ, ಅಂದರೆ ಸಿದ್ದರಾಮಯ್ಯನವರು ಆಡಳಿತದಲ್ಲಿ ಏನೋ ಒಂದು ಹಿಡಿತ ಇರಬೇಕಾಯಿತು, ಅದನ್ನು ಹಿಡಿತವನ್ನು ಕಳ್ಕೊಂಡಿದ್ದಾರೆ. ಆಡಳಿತ ಕುಸಿದು ಹೋಗಿದೆ, ಲಾ ಆ್ಯಂಡ್ ಆರ್ಡರ್ ಪರಿಸ್ಥಿತಿ ಕುಸಿದು ಹೋಗಿದೆ. ಅಷ್ಟೇ ಅಲ್ಲ, ಮತ್ತು ಹಲವಾರು ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದ್ದಾವೆ. ಇವತ್ತು ನೀವು congress ಶಾಸಕರನ್ನ ಹೋಗಿ ಕೇಳ್ರಿ, ಅವರೇ ಇಂಟರ್ನಲ್ಲಿ ಹೇಳ್ತಾ ಇದ್ದಾರೆ, ಇವತ್ತು ನನಗೆ ಭಾಳಷ್ಟು ಸಮಸ್ಯೆ ಆಗಿದೆ, ಅಭಿವೃದ್ಧಿ ಕೆಲಸ ಏನೂ ಆಗ್ತಾ ಇಲ್ಲ ಅನ್ನುವಂಥದ್ದು ಕೂಗು ಅವ್ರ ಬಾಯಿಂದಲೇ ಬರ್ತಾ ಇದೆ. ಇದು ಪರಿಸ್ಥಿತಿ ಇದೆ. ಅದಕ್ಕೆ ನಾನು ಹೇಳುವಂಥದ್ದು ಇನ್ನೊಂದು ಭಾಳ ಮುಖ್ಯವಾಗಿ ಇವತ್ತು ಚರ್ಚೆ honeytrap ವಿಚಾರವಾಗಿ ಟ್ರ್ಯಾಪ್ ಡಿಸ್ಕಷನ್ ಆಗ್ತಾ ಇದೆ. ಇವತ್ತು ಅಲ್ಲಿಯ ಸಚಿವರೇ ಹೇಳಿದರು, ರಾಜಣ್ಣವರು, ಏನೋ ಅಸೆಂಬ್ಲಿಯಲ್ಲಿ ಏನಂದರೆ ಈ ಹನಿ ಟ್ರ್ಯಾಪು ನನಗೆ ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನು ಅವರೇ ಮೊದಲು ಡಿಸ್ಕ್ಲೋಸ್ ಮಾಡಿದರು. ನಾ ಕಂಪ್ಲೇಂಟ್ ಕೊಡ್ತೀನಿ ಅಂದರು, 5-6 ದಿವಸ ಕಂಪ್ಲೇಂಟ್ ಕೊಡಲಿಲ್ಲ. ನಂತರ ಕಂಪ್ಲೇಂಟ್ ಕೊಟ್ಟರು. ಯಾರ ಕಡೆ ಕೊಟ್ಟರು? ಪರಮೇಶ್ವರ್ ಕಡೆ, ಜಿ ಪರಮೇಶ್ವರ್ ಹೋಮ್ ಮಿನಿಸ್ಟರ್ಗೆ. ಹಾಗಾದರೆ ಇನ್ನು ಎಲ್ಲರೂ ಇನ್ನು ಕಂಪ್ಲೇಂಟ್ ಎಲ್ಲಿ ಲಾಂಚ್ ಮಾಡ್ಬೇಕಿನ್ನು ನಾವು? ಸಂಬಂಧಪಟ್ಟಂಥ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಅಲ್ಲ, ಸಂಬಂಧಪಟ್ಟಂಥ ಪೊಲೀಸ್ ಅಧಿಕಾರಿಗಳಲ್ಲ. ಇನ್ಮೇಲೆ ಎಲ್ಲರೂ ನಾನು ಕಾಲ್ ಮಾಡ್ತೀನಿ, ಇನ್ಮೇಲೆ ಹೋಮ್ ಮಿನಿಸ್ಟ್ರೇ ಕಂಪ್ಲೇಂಟ್ ತೊಗೊತಾರೆ. ಹಾಗಾದರೆ ಒಬ್ಬ ಜವಾಬ್ದಾರಿ ಅಂತ ಮಂತ್ರಿ ಹೋಮ್ ಮಿನಿಸ್ಟ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆದರೆ ಇನ್ನು ಉಳಿದ ಜನಸಾಮಾನ್ಯರು ಸಹಿತ ಹೋಮ್ ಮಿನಿಸ್ಟರ್ಗೆ ಕಡೆನೇ ಹೋಗಬೇಕು ಅನ್ನುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಮತ್ತು ಏನದ ಈ honeytrap ವಿಚಾರದಲ್ಲಿ ಇವತ್ತು congress ಪಕ್ಷದಲ್ಲೇ ಒಳಬಿಗುದಿ ಸ್ಟಾರ್ಟ್ ಆಗಿದೆ. ಬಹುಶಃ ಇದನ್ನು ಮುಚ್ಚಿ ಹಾಕುವಂಥ ಒಂದು ವ್ಯವಸ್ಥಿತವಾದಂಥ ತಂತ್ರ ನಡೀತಾ ಇದೆ. ಯಾಕಂದ್ರೆ ನಾನು ಹೇಳಿದ್ದೆ ಮೊದಲಿಂದ, ಇದನ್ನು CBI ತನಿಖೆ ಕೊಟ್ಟರೆ ಮಾತ್ರ ಇದಕ್ಕೆ ಸರಿಯಾದಂಥ ಉತ್ತರ ಸಿಗಲಿಕ್ಕೆ ಸಾಧ್ಯತೆ. ಯಾರು ಇದರಲ್ಲಿ ಹಿನ್ನೆಲೆ ಇದ್ದಾರೆ, ಯಾರು ಪ್ರೊಡ್ಯೂಸರ್ ಇದ್ದಾರೆ, ಯಾರು ಡೈರೆಕ್ಟರ್ ಇದ್ದಾರೆ, ಇದನ್ನೆಲ್ಲ ಯಾರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಹೊರಗೆ ಬರಬೇಕಾದ್ರೆ, ಯಾಕಂದರೆ ರಾಜಣ್ಣವ್ರು ಹೇಳಿದ ಪ್ರಕಾರ 48 ಜನರು ಹನಿ ಟ್ರ್ಯಾಪಿಗೆ ಒಳಗಾಗಿದ್ದಾರೆ. ಆ ಹಿನ್ನೆಲೆ ಇಟ್ಕೊಂಡು ನೋಡಿದರೆ ಇಷ್ಟು ದೊಡ್ಡ ಪ್ರಮಾಣದ ಒಂದು ಸ್ಕ್ಯಾಮು honeytrap ಇದ್ದಾಗ ಅದನ್ನು CBI ಕೊಡುವಂಥದ್ದೇ ಒಳಿತು ಅನ್ನುವಂಥದ್ದು ಹೇಳ್ತೀನಿ. ಆವಾಗ ನಿಜವಾದಂಥದ್ದು ಯಾರಿದೆ ಅನ್ನುವಂಥದ್ದು ಹೊರಗೆ ಬರಲಿಕ್ಕೆ ಸಾಧ್ಯತೆ. ಮತ್ತು ಇದೇನು ಇನ್ಫೈಟಿಂಗ್ ನಡೀತಾ ಇಲ್ಲ congressನಲ್ಲಿ, ಇನ್ಫೈಟಿಂಗ್ದಿಂದ congress ಪಾರ್ಟಿ ಮತ್ತು congress ಸರ್ಕಾರ ಕುಸಿದು ಹೋಗ್ತದೆ. ಡೆಫಿನೆಟ್ಲಿ ಪ್ರಾಕ್ಸಿ ವಾರ್ ನಡೀತಾ ಇದೆ. CM ಅವರು ತಾವು ನೇರವಾಗಿ ಮಾತಾಡ್ತಾ ಇಲ್ಲ, ಅವರು 5 ವರ್ಷ ಅಧಿಕಾರದಲ್ಲಿ ಮುಂದುವರಿಬೇಕಂತ ಒಂದು ತಂತ್ರ.
DCM DK Shivakumar ಅವರು ಅವ್ರನ್ನ ಇಳಿಸಿ ನಾನು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಅವ್ರದ್ದೊಂದು ಫೈಟಿಂಗ್. ಇದು ತಮ್ಮ ಶಾಸಕರು ತಮ್ಮ ಮಂತ್ರಿಗಳ ಮುಖಾಂತರ ಅವರ ಮುಖಾಂತರ ಹೇಳಿಕೆಗಳನ್ನು ಕೊಡುವ ಮುಖಾಂತರ ಒಂದು ಪ್ರಾಕ್ಸಿ ವಾರ್ ನಡೀತಾ ಇದೆ. ಇದರದ್ದು ರಿಸಲ್ಟ್ ಏನಂದರೆ ಇನ್ ಫೈಟಿಂಗ್ನಿಂದ ಗೌರ್ಮೆಂಟು ಕೊಲ್ಯಾಪ್ಸ್ ಆಗ್ತದೆ. Any time this government may go. ಆ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ದಿಲ್ಲಿಗೆ ಸಿದ್ದರಾಮಯ್ಯವರು ಹೋಗ್ತಾ ಇದ್ದಾರೆ, DCM ಹೋಗ್ತಾ ಇದ್ದಾರೆ, ಮಂತ್ರಿಗಳು ಹೋಗ್ತಾ ಇದ್ದಾರೆ. ಇದು ದಿನನಿತ್ಯ ಸುದ್ದಿ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈ ಸರ್ಕಾರ ಒಂದು ಅಂತಿಮ ಕ್ಷಣಕ್ಕೆ ಬಂದಿದೆ ಅಂತ ನಾನು ಹೇಳ್ತೇನೆ. ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆ ಮಹಾನಗರ ಜಿಲ್ಲಾಧ್ಯಕ್ಷ ಅಂತ ಶ್ರೀಮತಿ ಸುತಾರ್ ಅವರು ಮತ್ತು ನಮ್ಮ ಜಿಲ್ಲೆಯ ಗ್ರಾಮಾಂತರ ಅಧ್ಯಕ್ಷರಾದಂಥ ಸುಭಾಷ್ ಗೌಡ ಪಾಟೀಲರು ಮತ್ತು ನಮ್ಮ ವಕ್ತಾರರು ಮತ್ತು ಭಾಳ ಮುಖ್ಯವಾಗಿ ಈಗ ನಮ್ಮ ಜಿಲ್ಲಾಧ್ಯಕ್ಷರು ಸಹಿತ ಭಾರತೀಯ ಜನತಾ ಪಾರ್ಟಿಯ ಮುಂದಿನ ಹೋರಾಟಗಳ ಬಗ್ಗೆ ಅವರೊಂದು ಪತ್ರಿಕಾಗೋಷ್ಠಿನೂ ಕರೆದಿದ್ದಾರೆ. ಅದರಲ್ಲಿ ಇನ್ನೂ ಡೀಟೇಲ್ಸ್ ಆದಂಥ ವಿಚಾರಗಳನ್ನು ಅವರು ಹೇಳ್ತಾರೆ. ಭಾಳ ಮುಖ್ಯವಾಗಿ ಇವತ್ತು ರಾಜ್ಯದಲ್ಲಿರುವಂಥ congress ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದ ಮೇಲೆ ಈ ಗ್ಯಾರಂಟಿ ಯೋಜನೆಯನ್ನು ಅನುಷ್ಠಾನ ಮಾಡಲಿಕ್ಕೆ ಹೋಗಿ ಅವರೇ ಹೇಳಿದಾಗೆ, ಸಿದ್ದರಾಮಯ್ಯವರು ಹೇಳಿದಾಗೆ ವರ್ಷಕ್ಕೆ 50,000ದಿಂದ 60,000 ಕೋಟಿವರೆಗೆ ಈ ಗ್ಯಾರಂಟಿ ಯೋಜನೆಗೆ ನಾವು ಹಣ ಕೊಡಬೇಕಾಗ್ತದೆ ಅನ್ನುವಂಥದ್ದನ್ನು ಬಜೆಟ್ ಮುಖಾಂತರ ಕೊಡುವಂಥ ಕೆಲಸ ಮಾಡ್ತಿದ್ದೀನಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಇದರಿಂದ ಇವತ್ತು ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಮತ್ತು ಹಣಕಾಸಿನ ಪರಿಸ್ಥಿತಿ ಭಾಳಷ್ಟು ಚಿಂತಾಜನಕ ಆಗಿದೆ. ಪ್ರತಿ ದಿವಸ ನೋಡ್ತಾ ಇದ್ದೇವೆ, ಭಾಳಷ್ಟು ಡಿಟಾರ್ಟಿಕ್ ಕಂಡೀಷನ್ ಇದೆ. ಅದರಿಂದ ಇವತ್ತು ಎಲ್ಲಿಯವರೆಗೆ ನೌಕರದಾರಿಗೆ ಪಗಾರ ಕೊಡುವಂಥ ಪರಿಸ್ಥಿತಿ ಉಳಿದಿಲ್ಲ ಮತ್ತು ಕಾಂಟ್ರಾಕ್ಟರ್ಸ್ಗೆ ಏನು ಕೆಲಸ ಮಾಡಿದಾರೆ ಅವರಿಗೆ ಬಿಲ್ ಪೇಮೆಂಟು ಸದ್ಯಕ್ಕೆ ಆಗ್ತಾಯಿಲ್ಲ. ಸುಮಾರು ಕಾಂಟ್ರಾಕ್ಟರ್ಸ್ ಹೇಳೋದು ಪ್ರಕಾರ ಅವರ ಅಸೋಸಿಯೇಷನ್ದವರು ಇಲ್ಲಿವರೆಗೆ ಸುಮಾರು 60,000 ಕೋಟಿಗಿಂತ ಹೆಚ್ಚು ಅವರ ಬಿಲ್ ಬಾಕಿ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಈ ರೀತಿಯಾದಂಥ ಪರಿಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಅನಿವಾರ್ಯವಾಗಿ ಏನಾಗಿದೆ, ಪ್ರತಿಯೊಂದು ಎಸೆನ್ಷಿಯಲ್ ಕಮಾಡಿಟೀಸ್, ಇವತ್ತು ಹಾಲು ಇರ್ಬೋದು, ಎಲೆಕ್ಟ್ರಿಸಿಟಿ ಇರ್ಬೋದು, ಸಾರಿಗೆ ಸಂಸ್ಥೆ ಓಡಾಟ ಇರ್ಬೋದು ಪ್ರಯಾಣಿಕರಿಗೆ, ಇದೆಲ್ಲವನ್ನು <clears throat> ದರ ಏರಿಕೆ ಮಾಡುವಂಥದ್ದು ಚಾಲು ಆಗಿದೆ. ಬಸ್ ದರ ಏರಿಕೆ ಆಯಿತು, ಆಮೇಲೆ ವಿದ್ಯುತ್ ಶಕ್ತಿ ದರ ಏರಿಕೆ ಆಯಿತು, ಈಗ ಹಾಲಿನ ದರ ಏರಿಕೆ, 1 ಲೀಟರ್ ಹಾಲಿಗೆ 4 ರೂಪಾಯಿ ಇವತ್ತು ಏರಿಕೆ ಮಾಡುವಂಥ ಕೆಲಸ ಸಿದ್ದರಾಮಯ್ಯ ಸರ್ಕಾರವರು ಮಾಡಿದ್ದಾರೆ. ಅದಕ್ಕೆ ಸಬೂಬು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಅದು ನಾವು ರೈತರಿಗೆ ನೇರವಾಗಿ ಅವರಿಗೆ ಕೊಡ್ತೀವಿ, 4 ರೂಪಾಯಿಯನ್ನು ನಾವು ದರ ಏರಿಕೆ ಮಾಡಿದ್ದೀವಿ, ಅದನ್ನು ನಾವು ನೇರವಾಗಿ ರೈತರಿಗೆ ಕೊಡ್ತೀವಿ, ಹೈನುಗಾರಿಕೆ ಮಾಡುವಂಥವ್ರಿಗೆ ನಾವು ಅದನ್ನು ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಾವು ಒಂದು ಪ್ರಶ್ನೆಯನ್ನು ಕೇಳ್ತೀನಿ ಸಿದ್ದರಾಮಯ್ಯವರು, ಇವತ್ತು ಫ್ರೀ ಬಸ್ಸು ಉಚಿತವಾಗಿ ಫ್ರೀಯಾಗಿ ಮಹಿಳೆಯರಿಗೆ ಇವತ್ತು ಪ್ರಯಾಣ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ, ವಿದ್ಯುತ್ ಶಕ್ತಿ ಫ್ರೀ ಕೊಡ್ತಾ ಇದ್ದೀರಿ, ನಾನು ಹೇಳುವಂಥದ್ದು, ಹಾಗಾದರೆ ರೈತರಿಗೂ ಸಹಿತಗೆ ಇವತ್ತು ಹೈನುಗಾರಿಕೆ ಮಾಡುವಂಥವ್ರಿಗೆ ಇವತ್ತು ವಿಶೇಷವಾದಂಥ ಈ ಒಂದು 4 ರೂಪಾಯಿ ಏನೋ ಹಣ ಕೊಡ್ತಿರಲ್ಲ ಅನುದಾನ, ಇವತ್ತು ಅದನ್ನು ನಿಮ್ಮ ಖಜಾನೆಯಿಂದ ತುಂಬಿಸಿರಲ್ಲ, ಜನಸಾಮಾನ್ಯರ ಮೇಲೆ ಭಾರ ಯಾಕೆ ಹಾಕ್ತೀರಿ ಅಂತ ನಾ ಪ್ರಶ್ನೆ ಕೇಳ್ತೀನಿ. ಜನಸಾಮಾನ್ಯರು ಹಿಂದೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಅವರೇ ಯಾವುದು ಚಾಲು ಮಾಡಿದ್ರು ಪ್ರೋತ್ಸಾಹಧನ ಅಂತ 2 ರೂಪಾಯಿ ಪ್ರತಿ ಲೀಟ್ರಿಗೆ ಕೊಡುವಂಥ ಕೆಲಸ ಯಾರು ಯಡಿಯೂರಪ್ಪನವ್ರು ಪ್ರಾರಂಭ ಮಾಡಿದ್ರು. ಅದು ಮುಂದಿನ ಮುಖ್ಯಮಂತ್ರಿಗಳು ಮುಂದುವರಿಸಿದ್ರು ಅದನ್ನು. ಅದೇ ರೀತಿ ಇವತ್ತು 4 ರೂಪಾಯಿ ಕೊಡಬೇಕಲ್ಲ, ಇವತ್ತು ನೀವು ಕೊಡ್ರಿ, ಹಂಗಾರೆ ನಿಮ್ಮ ಖಜಾನೆಯಿಂದ ಕೊಡ್ರಿ. ಜನಸಾಮಾನ್ಯರ ಮೇಲೆ ಯಾಕೆ ಈ ಭಾರವನ್ನು ಹಾಕ್ತೀರಿ ಅನ್ನುವಂಥ ಪ್ರಶ್ನೆಯನ್ನು ನಾನು ಸಿದ್ದರಾಮಯ್ಯವ್ರು ಕೇಳ್ತೀನಿ. ಆ ಹಿನ್ನೆಲೆಯಲ್ಲಿ ನಾ ಹೇಳುವಂಥದ್ದು, ಪ್ರತಿನಿತ್ಯ ದರ ಏರಿಕೆ, ಈ ಏಪ್ರಿಲ್ 1ರಿಂದ ಇವತ್ತಿನಿಂದ ಚಾಲು ದರ ಏರಿಕೆ, ಅದರಿಂದ ಜನ ಬೇಸತ್ತು ಹೋಗಿದ್ದಾರೆ, ರೋಷ್ ಹೋಗಿದ್ದಾರೆ. ಈ ಸರ್ಕಾರಕ್ಕೆ ಹಿಡಿ ಶಾಪ ಹಾಕುವಂಥ ಕೆಲಸ ಇವತ್ತು ಜನಸಾಮಾನ್ಯರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ಇವತ್ತು 5ನೇ ತಾರೀಕಿನಿಂದ ಇಡೀ ರಾಜ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ತಾರೆ ಮತ್ತು ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡುವಂಥದ್ದು, ಅಹೋರಾತ್ರಿ ಹೋರಾಟ ಮಾಡುವಂಥದ್ದು, ಇದೆಲ್ಲವನ್ನೂ ಈಗಾಗಲೇ ಚಾಕೌಟ್ ಮಾಡಿದ್ದಾರೆ. ಮತ್ತು ನಿನ್ನೆ ರಾಜ್ಯದ ಅಧ್ಯಕ್ಷ ಅಂತ ವಿಜೇಂದ್ರ ಅವರು ಸಹಿತ ಇದನ್ನು ಅನೌನ್ಸ್ ಮಾಡಿದ್ದಾರೆ ಮತ್ತು ಅದು ಹೋರಾಟಕ್ಕೆ ಅಣಿಯಾಗ್ತಾ ಇದ್ದಾರೆ. ನಮ್ಮ ಇಲ್ಲಿ ಇಬ್ಬರು ಜಿಲ್ಲಾಧ್ಯಕ್ಷರಿದ್ದಾರೆ, ಅವರು ಸಹಿತ ಬೆಳಗಾವಿ ಜಿಲ್ಲೆಯಲ್ಲಿ ಈ ಹೋರಾಟಕ್ಕೆ ಎಲ್ಲ ರೀತಿಯಾದಂಥ ತಯಾರಿ ಮಾಡ್ಕೊಂಡಿದ್ದಾರೆ. ಅಹೋರಾತ್ರಿ ಹೋರಾಟ, ದಿನನಿತ್ಯದ ಹೋರಾಟ, ಇದರ ಮುಖಾಂತರ ಜನಜಾಗೃತಿ ಮಾಡುವಂಥ ಕೆಲಸ ಮತ್ತು ಸರ್ಕಾರದ ವಿರುದ್ಧ ಇವತ್ತೇನು ಭಾರತೀಯ ಜನತಾ ಪಾರ್ಟಿ ಪ್ರೊಟೆಸ್ಟ್ ಏನಿದೆಯಲ್ಲ ಅದನ್ನು ತಿಳಿಸುವಂಥ ಕೆಲಸ ಮಾಡ್ತೀವಿ ಮತ್ತು ಜನಸಾಮಾನ್ಯರ ಕೂಗಾಗಿ ಇದನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಅದಕ್ಕಾಗಿ ಈ ಸರ್ಕಾರ ಒಂದು ಕಡೆ ದಿನನಿತ್ಯ ದರ ಏರಿಕೆ ಮಾಡುವಂಥದ್ದು ಒಂದು ಕಡೆ, ಅಂದರೆ ಸಿದ್ದರಾಮಯ್ಯನವರು ಆಡಳಿತದಲ್ಲಿ ಏನೊಂದು ಹಿಡಿತ ಇಡಬೇಕಾಯಿತು, ಅದನ್ನು ಹಿಡಿತವನ್ನು ಕಳ್ಕೊಂಡಿದ್ದಾರೆ. ಆಡಳಿತ ಕುಸಿದು ಹೋಗಿದೆ, ಲಾ ಆ್ಯಂಡ್ ಆರ್ಡರ್ ಪರಿಸ್ಥಿತಿ ಕುಸಿದು ಹೋಗಿದೆ. ಅಷ್ಟೇ ಅಲ್ಲ, ಮತ್ತು ಹಲವಾರು ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದ್ದಾವೆ. ಇವತ್ತು ನೀವು congress ಶಾಸಕರನ್ನ ಹೋಗಿ ಕೇಳ್ರಿ, ಅವರೇ ಇಂಟರ್ನಲ್ಲಿ ಹೇಳ್ತಾ ಇದ್ದಾರೆ, ಇವತ್ತು ನನಗೆ ಭಾಳಷ್ಟು ಸಮಸ್ಯೆ ಆಗಿದೆ, ಅಭಿವೃದ್ಧಿ ಕೆಲಸ ಏನೂ ಆಗ್ತಾ ಇಲ್ಲ ಅನ್ನುವಂಥದ್ದು ಕೂಗು ಅವ್ರ ಬಾಯಿಂದಲೇ ಬರ್ತಾ ಇದೆ. ಇದು ಪರಿಸ್ಥಿತಿ ಇದೆ. ಅದಕ್ಕೆ ನಾನು ಹೇಳುವಂಥದ್ದು ಇನ್ನೊಂದು ಭಾಳ ಮುಖ್ಯವಾಗಿ ಇವತ್ತು ಚರ್ಚೆ honeytrap ವಿಚಾರವಾಗಿ ಟ್ರ್ಯಾಪ್ ಡಿಸ್ಕಷನ್ ಆಗ್ತಾ ಇದೆ. ಇವತ್ತು ಅಲ್ಲಿಯ ಸಚಿವರೇ ಹೇಳಿದರು, ರಾಜಣ್ಣವರು, ಏನೋ ಅಸೆಂಬ್ಲಿಯಲ್ಲಿ ಏನಂದರೆ ಈ honeytrap ನನಗೆ ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನು ಅವರೇ ಮೊದಲು ಡಿಸ್ಕ್ಲೋಸ್ ಮಾಡಿದರು. ನಾ ಕಂಪ್ಲೇಂಟ್ ಕೊಡ್ತೀನಿ ಅಂದರು, 5-6 ದಿವಸ ಕಂಪ್ಲೇಂಟ್ ಕೊಡಲಿಲ್ಲ. ನಂತರ ಕಂಪ್ಲೇಂಟ್ ಕೊಟ್ಟರು. ಯಾರ ಕಡೆ ಕೊಟ್ಟರು? ಪರಮೇಶ್ವರ್ ಕಡೆ, ಜಿ ಪರಮೇಶ್ವರ್ ಹೋಮ್ ಮಿನಿಸ್ಟರ್ಗೆ. ಹಾಗಾದರೆ ಇನ್ನು ಎಲ್ಲರೂ ಇನ್ನು ಕಂಪ್ಲೇಂಟ್ ಎಲ್ಲಿ ಲಾಂಚ್ ಮಾಡ್ಬೇಕಿನ್ನು ನಾವು? ಸಂಬಂಧಪಟ್ಟಂಥ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಅಲ್ಲ, ಸಂಬಂಧಪಟ್ಟಂಥ ಪೊಲೀಸ್ ಅಧಿಕಾರಿಗಳಲ್ಲ. ಇನ್ಮೇಲೆ ಎಲ್ಲರೂ ನಾನು ಕಾಲ್ ಮಾಡ್ತೀನಿ, ಇನ್ಮೇಲೆ ಹೋಮ್ ಮಿನಿಸ್ಟ್ರೇ ಕಂಪ್ಲೇಂಟ್ ತೊಗೊತಾರೆ. ಹಾಗಾದರೆ ಒಬ್ಬ ಜವಾಬ್ದಾರಿ ಅಂತ ಮಂತ್ರಿ ಹೋಮ್ ಮಿನಿಸ್ಟ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆದರೆ, ಇನ್ನು ಉಳಿದ ಜನಸಾಮಾನ್ಯರು ಸಹಿತ ಹೋಮ್ ಮಿನಿಸ್ಟರ್ಗೆ ಕಡೆನೇ ಹೋಗಬೇಕು ಅನ್ನುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಮತ್ತು ಏನದ ಈ honeytrap ವಿಚಾರದಲ್ಲಿ ಇವತ್ತು congress ಪಕ್ಷದಲ್ಲೇ ಒಳ ಬಿಗುದಿ ಸ್ಟಾರ್ಟ್ ಆಗಿದೆ. ಬಹುಶಃ ಇದನ್ನು ಮುಚ್ಚಿ ಹಾಕುವಂಥ ಒಂದು ವ್ಯವಸ್ಥಿತವಾದಂಥ ತಂತ್ರ ನಡೀತಾ ಇದೆ. ಯಾಕಂದ್ರೆ ನಾನು ಹೇಳಿದ್ದೆ ಮೊದಲಿಂದ, ಇದನ್ನು CBI ತನಿಖೆ ಕೊಟ್ಟರೆ ಮಾತ್ರ ಇದಕ್ಕೆ ಸರಿಯಾದಂಥ ಉತ್ತರ ಸಿಗಲಿಕ್ಕೆ ಸಾಧ್ಯತೆ. ಯಾರು ಇದರಲ್ಲಿ ಹಿನ್ನೆಲೆ ಇದ್ದಾರೆ, ಯಾರು ಪ್ರೊಡ್ಯೂಸರ್ ಇದ್ದಾರೆ, ಯಾರು ಡೈರೆಕ್ಟರ್ ಇದ್ದಾರೆ, ಇದನ್ನೆಲ್ಲ ಯಾರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಹೊರಗೆ ಬರಬೇಕಾದ್ರೆ, ಯಾಕಂದರೆ ರಾಜಣ್ಣವ್ರು ಹೇಳಿದ ಪ್ರಕಾರ 48 ಜನರು ಹನಿ ಟ್ರ್ಯಾಪಿಗೆ ಒಳಗಾಗಿದ್ದಾರೆ. ಆ ಹಿನ್ನೆಲೆ ಇಟ್ಕೊಂಡು ನೋಡಿದರೆ ಇಷ್ಟು ದೊಡ್ಡ ಪ್ರಮಾಣದ ಒಂದು ಸ್ಕ್ಯಾಮು honeytrap ಇದ್ದಾಗ ಅದನ್ನು CBI ಕೊಡುವಂಥದ್ದೇ ಒಳಿತು ಅನ್ನುವಂಥದ್ದು ಹೇಳ್ತೀನಿ. ಆವಾಗ ನಿಜವಾದಂಥದ್ದು ಯಾರಿದೆ ಅನ್ನುವಂಥದ್ದು ಹೊರಗೆ ಬರಲಿಕ್ಕೆ ಸಾಧ್ಯತೆ. ಮತ್ತು ಇದೇನು ಇನ್ ಫೈಟಿಂಗ್ ನಡೀತಾ ಇಲ್ಲ congress ನಲ್ಲಿ, ಇನ್ ಫೈಟಿಂಗ್ದಿಂದ congress ಪಾರ್ಟಿ ಮತ್ತು congress ಸರ್ಕಾರ ಕುಸಿದು ಹೋಗ್ತದೆ. ಡೆಫಿನೆಟ್ಲಿ ಪ್ರಾಕ್ಸಿ ವಾರ್ ನಡೀತಾ ಇದೆ. CM ಅವರು ತಾವು ನೇರವಾಗಿ ಮಾತಾಡ್ತಾ ಇಲ್ಲ, ಅವರು 5 ವರ್ಷ ಅಧಿಕಾರದಲ್ಲಿ ಮುಂದುವರಿಬೇಕಂತ ಒಂದು ತಂತ್ರ. DCM DK Shivakumar ಅವರು ಅವ್ರನ್ನ ಇಳಿಸಿ ನಾನು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಅವ್ರದ್ದೊಂದು ಫೈಟಿಂಗ್. ಇದು ತಮ್ಮ ಶಾಸಕರು ತಮ್ಮ ಮಂತ್ರಿಗಳ ಮುಖಾಂತರ ಅವ್ರ ಮುಖಾಂತರ ಹೇಳಿಕೆಗಳನ್ನು ಕೊಡುವ ಮುಖಾಂತರ ಒಂದು ಪ್ರಾಕ್ಸಿ ವಾರ್ ನಡೀತಾ ಇದೆ. ಇದರದ್ದು ರಿಸಲ್ಟ್ ಏನಂದರೆ ಇನ್ ಫೈಟಿಂಗ್ನಿಂದ ಗೌರ್ಮೆಂಟ್ ಕೊಲ್ಯಾಪ್ಸ್ ಆಗ್ತದೆ. Any time this government may go. ಆ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ದಿಲ್ಲಿಗೆ ಸಿದ್ದರಾಮಯ್ಯವರು ಹೋಗ್ತಾ ಇದ್ದಾರೆ, DCM ಹೋಗ್ತಾ ಇದ್ದಾರೆ, ಮಂತ್ರಿಗಳು ಹೋಗ್ತಾ ಇದ್ದಾರೆ. ಇದು ದಿನನಿತ್ಯ ಸುದ್ದಿ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈ ಸರ್ಕಾರ ಒಂದು ಅಂತಿಮ ಕ್ಷಣಕ್ಕೆ ಬಂದಿದೆ ಅಂತ ನಾನು ಹೇಳ್ತೇನೆ.